ಮೈಸೂರಿನ ಮತ್ತೊಂದು ಆಕರ್ಷಣೆ ನಂಜನಗೂಡಿನ ರಸಬಾಳೆ. ಸವಿದವರಿಗೇ ಗೊತ್ತು ಅದರ ರುಚಿ. ಕಾರಣಾಂತರಗಳಿಂದ ರೋಗಕ್ಕೆ ತುತ್ತಾದ ಈ ತಳಿ ಕ್ಷೀಣಿಸುವುದರಲ್ಲಿತ್ತು. ಸರ್ಕಾರದ ಸಕಾಲಿಕ ಕ್ರಮದಿಂದ ಇಂದು ತಳಿಯ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರ ಸ್ಥಾಪನೆಯಾಗಿದ್ದು ಸಮೃದ್ಧ ಫಲ ಮತ್ತೆ ಲಭ್ಯ. ಪ್ರಯಾಣಿಕರ ಸೌಲಭ್ಯಕ್ಕಾಗಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆಯನ್ವಯ ಗ್ರಾಮಾಂತರ ಪ್ರದೇಶಗಳಲ್ಲಿ ನೂರಾರು ಬಸ್ ನಿಲ್ದಾಣಗಳು ನಿರ್ಮಿತಗೊಂಡಿವೆ. ಹಾಗೆ ಮುದ್ದು ಮಕ್ಕಳ ಅಕ್ಷರಾಭ್ಯಾಸಕ್ಕೆ ಆಸರೆ ನೀಡಲು ಹಲವಾರು ಹೊಸ ಶಾಲಾ ಕಟ್ಟಡಗಳು ತಲೆ ಎತ್ತಿವೆ. ದುಡಿದು ದಣಿದ ಜೀವ ನೆಮ್ಮದಿಯಿಂದ ಬದುಕಲು ಅನುಕೂಲವಾಗುವಂತೆ ನಿರ್ಮಿಸಿದ ಗುಂಪು ಮನೆಗಳು ಈಗ ಜಿಲ್ಲೆಯಾದ್ಯಂತ ಲಭ್ಯ.